ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಮಹಾತ್ಮ ಪಿಕ್ಚರ್ಸ್ನ ಸಂಸ್ಥೆ ಅವರ ತಂದೆಯವರ ಕಾಲದಲ್ಲಿ ಪ್ರಾರಂಭ ಆದಂಥದ್ದು. ಕನ್ನಡ ಚಿತ್ರರಂಗಕ್ಕೆ ಅತ್ಯಂತ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿರ್ತಕ್ಕಂಥ ಒಂದು ಕುಟುಂಬ. ಅವರ ಐವತ್ತು ವರ್ಷಗಳ ಚಿತ್ರರಂಗದ ಒಂದು ಸಾಧನೆ, ಆ ಸಾಧನೆಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಕರ್ನಾಟಕ ವಾಣಿಜ್ಯ ಮಂಡಳಿಯಿಂದ ನಮ್ಮ ಕೃಷ್ಣೇಗೌಡರ ನೇತೃತ್ವದಲ್ಲಿ ಗೌರವ ಸಲ್ಲಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿಗಳು, ಶಾಸಕ ಮಿತ್ರರು, ಆತ್ಮೀಯರು ಆಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವರೇ, ಮತ್ತೊಬ್ಬ ಶಾಸಕ ಮಿತ್ರರಾಗಿರ್ತಕ್ಕಂಥ ಮತ್ತು ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಪಕರಾಗಿ ಹಲವಾರು ರೀತಿಯ ಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ನಮ್ಮ ಮುನಿರತ್ನ ಅವರೇ, ರಾಷ್ಟ್ರ ಪ್ರಶಸ್ತಿ ವಿಜೇತರು, ಪದ್ಮಶ್ರೀಯ ಪಡೆದಿರ್ತಕ್ಕಂಥ ನಮ್ಮ ಕನ್ನಡ ಚಿತ್ರರಂಗದ ಮತ್ತೊಬ್ಬ ಹಿರಿಯರು ಗಿರೀಶ್ ಕಾಸರಳ್ಳಿಯವರು, ಬಸವಕುಮಾರ್ ಪಾಟೀಲ್ ಅವರು, ನಮ್ಮ ಬ್ರಹ್ಮಾಂಡ ಗುರೂಜಿಯವರು, ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ಚಿತ್ರರಂಗಕ್ಕೆ ಹಲವಾರು ರೀತಿಯ ಕೊಡುಗೆ ಕೊಟ್ಟಿರ್ತಕ್ಕಂಥ ದಿಗ್ಗಜರುಗಳು, ಕಲಾವಿದರು, ನಮ್ಮ ಹಂಸಲೇಖ ಅವರು ಬಹುಶಃ ಕನ್ನಡ ಚಿತ್ರರಂಗದ ಒಬ್ಬ ಅತ್ಯಂತ ಸಂಗೀತ ನಿರ್ದೇಶಕರಾಗಿ ಈ ಒಂದು ಚಿತ್ರರಂಗಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು. ನಾಗತಿಹಳ್ಳಿ ಚಂದ್ರಶೇಖರ್ ಅವರಿದ್ದಾರೆ, ಜೆ ಜಗದೀಶ್ ಅವರಿದ್ದಾರೆ, ಹೀಗೆ ಹಲವಾರು ನಮ್ಮ ಕಲಾವಿದರು ಮತ್ತು ದಿಗ್ಗ ನಮ್ಮ ಚಿತ್ರರಂಗದ ತಾಂತ್ರಿಕ ತಜ್ಞರು ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಏನಿದ್ದೀರಿ. ಈ ಕಾರ್ಯಕ್ರಮಕ್ಕೆ ನಾನು ಬಂದು ನಿಮ್ಮ ಮುಂದೆ ನನ್ನ ಕೆಲವು ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಕೇಂದ್ರದ ಮಂತ್ರಿಯಾಗಿ ಇಲ್ಲ ರಾಜಕೀಯದ ವ್ಯಕ್ತಿಯಾಗಿ ಅಲ್ಲ. ನಾನು ಈ ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ನನ್ನ ಶಿಕ್ಷಣ ಮುಗಿದ ನಂತರ ಚಿತ್ರರಂಗದಿಂದ ನನ್ನ ವೃತ್ತಿ ಪ್ರಾರಂಭ ಮಾಡಿದಂಥದ್ದು.
ಎಕ್ಸಿಬಿಟರ್ ಆಗಿ, ಡಿಸ್ಟ್ರಿಬ್ಯೂಟರ್ ಆಗಿ, ನಂತರದ ಚಿತ್ರದ ನಿರ್ಮಾಪಕನಾಗಿ ಈ ಒಂದು ಜೀವನವನ್ನೇನು ಪ್ರಾರಂಭ ಮಾಡಿದೆ. ಆ ಸಂದರ್ಭದಿಂದ ನನಗೆ ರಾಜೇಂದ್ರ ಸಿಂಗ್ ಬಾಬು ಅವರ ಪರಿಚಯ. ಅವರ ಒಂದು ಚಿತ್ರದ ಹಂಚಿಕೆದಾರರಾಗಿ ಅವರೇನು ಮೈಸೂರಿನಲ್ಲಿ ಅವರ ಒಂದು ಆಫೀಸ್ ಏನಿತ್ತು, ಕಚೇರಿ, ಹಲವಾರು ಬಾರಿ ನಾನು ಅವರ ಕಚೇರಿಯಲ್ಲಿ ನಮ್ಮ ಚಿತ್ರಮಂದಿರ ಏನೋ ಹೊಳೆನರಸೀಪುರದಲ್ಲಿ ಕಟ್ಟತಕ್ಕಂಥ ಒಂದು ತೀರ್ಮಾನ ಮಾಡಿದ್ದು. ಅವರ ಜೊತೆಯಲ್ಲಿ ನನ್ನ ಹಲವಾರು ಸಂದರ್ಭದಲ್ಲಿ ಭೇಟಿ ಮಾಡಿದಂಥ ಕ್ಷಣ ಈಗಲೂ ನನಗೆ ನೆನಪಿನಲ್ಲಿದೆ. ಅವರ ಶಿಷ್ಯ ಪಾಂಡು ಪಾಂಡು ಅಂತಕ್ಕಂಥದ್ದು ಒಬ್ಬರ ಸ್ನೇಹಿತರೇನಿದ್ದರು. ನಾನು ಅವರ ಕಚೇರಿಯಿಂದ ಹಲವಾರು ಸಿನಿಮಾಗಳನ್ನು ತೆಗೆದುಕೊಂಡು ಹೋಗಿ ಚಿತ್ರ ಪ್ರದರ್ಶನ ಮಾಡಿರ್ತಕ್ಕಂಥದ್ದು ಇವತ್ತು ನನ್ನ ನೆನಪಿನಲ್ಲಿದೆ. ಅವರ ಹಲವಾರು ಚಿತ್ರಗಳ ಬಗ್ಗೆ ಈಗಾಗಲೇ ಮುನಿರತ್ನ ಅವರು, ಗಿರೀಶ್ ಕಾಸರಳ್ಳಿ ಅವರು ಪ್ರಸ್ತಾಪ ಏನು ಮಾಡಿದ್ದಾರೆ. ದೊಡ್ಡ ದೊಡ್ಡ ಚಿತ್ರ ಚಿತ್ರಗಳನ್ನು ತೆಗೀತಕ್ಕಂಥದ್ರಲ್ಲಿ ಅವರ ಕೊಡುಗೆ ಅಪಾರ ಇದೆ. ಅವರ ಸಂಸ್ಥೆ ಮುತ್ತಿನ ಹಾರ ಬಗ್ಗೆ ಹೇಳ್ತಾ ಇದ್ರು. ಬಹುಶಃ ರಾಕ್ಲೈನ್ ವೆಂಕಟೇಶ್ ಅವರ ಹಿಮಪಾತ ಅಂತಕ್ಕಂಥದ್ದು ಒಂದು ಸಿನಿಮಾ ಮಾಡಿದರು. ಹಲವಾರು ಚಿತ್ರಗಳ ಬಗ್ಗೆ ನಾನೀಗ ಮತ್ತೆ ನಿಮಗೆ ರಿಪೀಟ್ ಮಾಡಿ ಸಮಯ ವ್ಯರ್ಥ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾವೊಂದು ದಿವಂಗತ ಪುಟ್ಟಣ್ಣ ಕಣಗಾಲ್ ಅವರು ಇರ್ಬೋದು, ಸಿದ್ಧಲಿಂಗಯ್ಯನವರು ಇರ್ಬೋದು, ಅವರ ಸಾಲಿನಲ್ಲಿ ಸೇರ್ತಕ್ಕಂಥವ್ರು ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರು. ಹಿಂದೆ ಸಿನಿಮಾ ತಯಾರು ಮಾಡ್ತಕ್ಕಂಥದ್ದು ಭಾಳ ಕಷ್ಟದ ದಿನಗಳು, ಈಗಲೂ ಕಷ್ಟ ಇದೆ. ಯಾರೋ ಒಬ್ಬರೋ ಇಬ್ಬರು ಸಿನಿಮಾವನ್ನು ನಿರ್ಮಾಣ ಮಾಡಿ ಯಶಸ್ಸನ್ನು ಕಾಣ್ಬೋದು. ಆದರೆ ನೂರಕ್ಕೆ ಎಂಬತ್ತು ತೊಂಬತ್ತು ಭಾಗ ನಿರ್ಮಾಪಕರಾಗಿ ಯಶಸ್ಸು ಕಾಣ್ತಕ್ಕಂಥದ್ದು ಇವತ್ತಿನ ದಿನಗಳಲ್ಲಿ ಭಾಳ ಕಷ್ಟ ಇದೆ. ಹಿಂದೆ ಒಂದು ರೀತಿ ಸಿನಿಮಾ ಬಿಡುಗಡೆ ಮಾಡ್ತಕ್ಕಂಥದ್ದು ಒಂದು ಹಬ್ಬದ ವಾತಾವರಣದಲ್ಲಿ ಸಿನಿಮಾ ಬಿಡುಗಡೆ ಆಗ್ತಂಥ ದಿನಗಳನ್ನು ನಾನು ನೋಡಿದ್ದೇನೆ. ಇವತ್ತು ವಾರದಲ್ಲಿ ಏಳು ಎಂಟು ಸಿನಿಮಾಗಳು ಒಂದೊಂದು ಬಾರಿ ಕನ್ನಡದಲ್ಲಿ ಇವತ್ತು ನಿರ್ಮಾಣ ಆಗಿ ರಿಲೀಸ್ ಮಾಡ್ತಾರೆ. ಆದರೆ ಅದರ ಮೌಲ್ಯಗಳು ಯಾವ ರೀತಿ ಇದೆ, ಬಂದಂಥ ನಿರ್ಮಾಪಕರು ಎಷ್ಟರ ಮಟ್ಟಿಗೆ ಚಿತ್ರರಂಗದಲ್ಲಿ ಉಳಿಯತಕ್ಕಂಥದ್ದಕ್ಕೆ ಅವಕಾಶಗಳಿದೆ. ಇದೆಲ್ಲ ನೋಡಿದಾಗ ಹೊಸ ಹೊಸ ನಿರ್ಮಾಪಕರು ಬರ್ತಾರೆ ಮತ್ತು ಒಂದು ಸಿನಿಮಾಗೆ ಅವರು ನಿವೃತ್ತಿ ಹೊಂದತಕ್ಕಂಥ ದಿನಗಳು. ಆದರೆ ಅವತ್ತು ಲಾಭ ನಷ್ಟ ನೋಡದೆ ಚಿತ್ರಗಳನ್ನು ಏನು ಮಾಡ್ತಾಯಿದ್ರು, ಅವತ್ತು ನಾವು ಸಿನಿಮಾಗಳು ರಿಲೀಸ್ ಮಾಡ್ತಾ ಇದ್ದಿದ್ದು ಒಂದು ಇಪ್ಪತ್ತು ಮೂವತ್ತು ಥಿಯೇಟ್ರ್ಗಳಲ್ಲಷ್ಟೆ, ಕೇಂದ್ರಗಳಲ್ಲಿ. ಇವತ್ತು ಈಗ ನಾವು ಐನೂರು ಆರುನೂರು ಸ್ಕ್ರೀನ್ನಲ್ಲಿ ಚಿತ್ರ ಇವತ್ತು ಬಿಡುಗಡೆ ಆಗ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಕೆಲವು ಒಳ್ಳೆಯ ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಇತ್ತೀಚೆಗೆ ನಮ್ಮ ರಿಷಬ್ ಶೆಟ್ಟರವರು ಮಾಡಿರ್ತಕ್ಕಂಥ ಕಾಂತಾರ ಸಿನಿಮಾ ನಮ್ಮ ಹೊಂಬಾಳೆ ಫಿಲಮ್ಸ್ನ ವತಿಯಿಂದ ಬಹುಶಃ ಅಶ್ವಥ್ ನಾರಾಯಣ ಅವ್ರದ್ದು ಅದರಲ್ಲಿ ಸ್ವಲ್ಪ ಪಾಲಿದೆ. ಇವತ್ತು ವಿಶ್ವದಲ್ಲೇ ಒಂದು ದಾಖಲೆಯ ಒಂದು ಸಿನಿಮಾ ಅಂತಕ್ಕಂಥದ್ದು ನಾವೇನು ಕಾಣ್ತಾ ಇದ್ದೇವೆ. ಕನ್ನಡ ಚಿತ್ರರಂಗ ಒಂದು ಕಡೆ ಈ ರೀತಿಯ ನಿರ್ಮಾಪಕರಿಂದ, ಈ ರೀತಿಯ ನಿರ್ದೇಶಕರು, ಚಿತ್ರನಟರಿಂದ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಹೆಸರು ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಮತ್ತೊಂದು ಕಡೆ ಅಷ್ಟೇ ನಾವು ಅತ್ಯಂತ ಕ್ಲಿಷ್ಟಕರವಾದಂಥ ರೀತಿಯಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡಿ ಕಷ್ಟಕ್ಕೆ ಒಳಗಾಗ್ತಾ ಇರತಕ್ಕಂಥವರು ಇದ್ದಾರೆ. ಇವತ್ತು ನಮ್ಮ ಟಿ ವಿಗಳಿಗೂ ಹಾಕಿದ್ರು ಸಹ ಟಿ ವಿನಲ್ಲಿ ಈಗ ಡಬ್ಬಿಂಗ್ನ ಒಂದು ಕಂಟ್ರೋಲ್ ಏನಿಲ್ಲ. ಈಗ ಹಿಂದೆ ರಾಜ್ಕುಮಾರ್ ಅವರಿದ್ದಾಗ ಸ್ವಲ್ಪ ಭಯದಲ್ಲಿ ಯಾರನ್ನು ಡಬ್ಬಿಂಗ್ ಮಾಡ್ತಕ್ಕಂಥದ್ದು ಅದಕ್ಕೆಲ್ಲ ಅವಕಾಶಗಳಿರಲಿಲ್ಲ. ಅವತ್ತು ನಮ್ಮ ಚಿತ್ರರಂಗ ಆಗಲೂ ತುಂಬ ಕಷ್ಟದ ದಿನಗಳು. ಅವತ್ತಿನ ದಿನಗಳಲ್ಲಿ ಒಬ್ಬ ಹಿರಿಯ ರಾಜ್ಕುಮಾರ್ ಅವರಂಥ ನಟರೇ ಯಾವ ಒಂದು ಒಂದು ಚಿತ್ರದಲ್ಲಿ ನಟನೆ ಮಾಡಲಿಕ್ಕೆ ಹಣ ತಗೋತಾ ಇದ್ರು. ಇವತ್ತು ಯಾವ ರೀತಿ ಚಿತ್ರನಟರು ಒಂದು ಚಿತ್ರ ಯಶಸ್ಸು ಆಗ್ತಿದ್ದಾಗೆ ಅವರ ವ್ಯಾಲ್ಯೂ ಐದು ಕೋಟಿ, ಹತ್ತು ಕೋಟಿ, ನೂರು ಕೋಟಿ ಹೋಗ್ತಕ್ಕಂಥ ದಿನಗಳು ಪ್ರಾರಂಭ ಆಗಿದೆ. ಇವತ್ತಿಂಥ ಪರಿಸ್ಥಿತಿನಲ್ಲಿ ಚಿತ್ರರಂಗ ಮುಂದಿನ ದಿನಗಳಲ್ಲಿ ಯಾವ ಮಟ್ಟಕ್ಕೆ ನಾವು ಶಕ್ತಿಯನ್ನು ಕೊಡ್ಬೋದು ಅಂತಕ್ಕಂಥದ್ದು ಯೋಚನೆ ಮಾಡಿದಾಗ ನಮ್ಮ ಮುನಿರತ್ನ ಅವರು ಹೇಳ್ತಾ ಇದ್ರಿ, ಬೇರೆ ಭಾಷೆಗಳಲ್ಲಿ ಹದಿನೈದು ಇಪ್ಪತ್ತು ಕ ನಟರು ನಾಯಕರಾಗಿ ಇವತ್ತು ಚಿತ್ರರಂಗದಲ್ಲಿ ಯಶಸ್ಸು ಕಾಣ್ತಾರೆ. ನಮ್ಮಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ನಾಯಕ ನಟರಿದ್ದಾರೆ ಅಂತಕ್ಕಂಥದ್ದು ಏನು ಹೇಳ್ತಾ ಇದ್ದಾರೆ, ಅದು ನಿಜ.